ಹಲೋ ಗೈಸ್, ಹೇಗಿದ್ದೀರಾ? Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಎಷ್ಟೋ ಜನ, ಸಿಕ್ಕಾಪಟ್ಟೆ ಜನ ರೇಷನ್ ಕಾರ್ಡ್ ಯಾವ ಟೈಮ್ನಲ್ಲಿ ಬಿಡ್ತಾರೆ, ಅದೇ ರೀತಿ ಈಗ ಬಿಟ್ಟಿದ್ದಾರಾ ಅಥವಾ ಬಿಟ್ಟಿಲ್ವಾ, ಅಥವಾ ಸಿಕ್ಕಾಪಟ್ಟೆ ಜನ ಮೇನಾಗಿ ಸಿ ಎಸ್ ಸಿ ಸರ್ವಿಸ್ ಸೆಂಟರ್ಗಳಾಗಿರ್ಬೋದು, ಸೈಬರ್ ಸರ್ವಿಸ್ ಸೆಂಟರ್ಗಳಾಗಿರ್ಬೋದು, ಎಲ್ಲದಕ್ಕೂ ವಿಸಿಟ್ ಮಾಡ್ತಾ ಇದ್ದಾರೆ, ರೇಷನ್ ಕಾರ್ಡ್ ಬಿಟ್ಟಿದ್ದಾರೆ ಅಂತ. ಮೇನ್ ವಿಚಾರ ಏನಪ್ಪ ಅಂದರೆ, ಇಲ್ಲಿ ರೇಷನ್ ಕಾರ್ಡ್ ಎಲ್ಲಿ ಬಿಟ್ಟಿದ್ದಾರೆ, ಯಾ ಎಲ್ಲಿ ತನಕ ಬಿಟ್ಟಿದ್ದಾರೆ, ಇದ್ರ ಟೈಮಿಂಗ್ಸ್ ಏನು, ಅಪ್ರೂವಲ್ಗೆ ಬಿಟ್ಟಿದ್ದಾರಾ ಅಥವಾ ಬಿಟ್ಟಿಲ್ವಾ, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಎ ಟು ಝೆಡ್ ಈ ವಿಡಿಯೋದಲ್ಲಿ ತಿಳಿಸ್ತಾ ಆ, ಹೋಗ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ. ಏನಾದರೂ ಡೌಟ್ಸ್ಗಳಿದ್ರೆ ಕೂಡಲೇ ಕಾಮೆಂಟ್ಸ್ ಮಾಡಿದ್ರೆ ಅದಕ್ಕೆ ನಾನು ರಿಪ್ಲೈ ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ಆ, ಯಾರೆಲ್ಲ ಒಂದು ಕಮೆಂಟ್ಸ್ಗಳಿಗೆ ನಾನು ರಿಪ್ಲೈ ಕೊಟ್ಟಿರೋ ದಯವಿಟ್ಟು ಕ್ಷಮೆ ಇರಲಿ. ಯಾಕೆ ಅಂದರೆ ಕಮೆಂಟನ್ನು ಸಹ ಓದೋದಕ್ಕೆ ಟೈಮ್ ಇಲ್ಲ, ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೇನೆ, ಆ, ಏನೂ ಮಾಡೋದಕ್ಕಾಗೋದಿಲ್ಲ, ಅರ್ಥ ಆಯ್ತಾ? ನಾನು ಏನಾದರೂ ಇಂಪಾರ್ಟೆಂಟ್ ಕಾಮೆಂಟ್ಸ್ ಆಗಿದ್ರೆ ದಯವಿಟ್ಟು ನಾನು ಅದಕ್ಕೆ ರಿಪ್ಲೈ ಕೊಟ್ಟೇ ಕೊಡ್ತೀನಿ. ದಯವಿಟ್ಟು ಈ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಇದು ರಿಕ್ವೆಸ್ಟ್ ಅಷ್ಟೇ, ಅರ್ಥ ಆಯ್ತಾ? ನಿಮ್ಮ ಫ್ಯಾಮಿಲಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಸಹ ವಿಡಿಯೋವನ್ನು ಶೇರ್ ಮಾಡೋದನ್ನ ದಯವಿಟ್ಟು ಮರೆಯೋದಕ್ಕೆ ಹೋಗಬೇಡಿ, ಅರ್ಥ ಆಯ್ತಾ? ಯಾಕೆಂದರೆ ರೇಷನ್ ಕಾರ್ಡು ಪ್ರತಿಯೊಬ್ಬರಿಗೂ ಸಹ ಪ್ರತಿಯೊಬ್ಬರಿಗೂ ಸಹ ಪ್ರತಿಯೊಂದು ಫ್ಯಾಮಿಲಿಗೂ ಸಹ ತುಂಬ ಅಂದ್ರೆ ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ಯಾಕೆ ಅಂದರೆ B P L ration card ಇದ್ರೆ ಅವ್ರು ತುಂಬ ಅಂದ್ರೆ ತುಂಬ ಬೆನಿಫಿಟ್ಸ್ಗಳಿರ್ತದೆ. ಏನಾದರೂ ಹೆಲ್ತ್ ಇಶ್ಯೂಗಳಿದ್ರೆ, ಏನಾದರೂ ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂಥ ಒಂದು ತೊಂದರೆಗಳಿದ್ರೆ ಒಂದು ಐದು ಲಕ್ಷದ ಇನ್ಶೂರೆನ್ಸ್ ಇದ್ದಂಗೆ, ಅರ್ಥ ಆಯ್ತಾ? ರೇಷನ್ ಕಾರ್ಡ್ ಇದ್ರೆ ಒಂದು ಗೌರ್ಮೆಂಟ್ ಹಾಸ್ಪಿಟಲ್ಗಳ ಆಗಿರ್ಬೋದು, ದೊಡ್ಡ ದೊಡ್ಡ ಪ್ರೈವೇಟ್ ಹಾಸ್ಪಿಟಲ್ಗಳಿಗಾಗಿರ್ಬೋದು, ನೀವೇನಾದರೂ ಅಡ್ಮಿಟ್ ಏನಾದರೂ ಮಾಡಿದ್ರೆ, ಅಂದರೆ ಅಡ್ಮಿಷನ್ ಮಾಡಿಸಿದ್ರೆ, ಏನಾದರೂ ಹೆಲ್ತ್ ಇಶ್ಯೂಗಳಿಂದ, ಸರ್ಜರಿಗಳಿಂದ, ಏನಾದರೂ ಹಾರ್ಟ್ ಪ್ರಾಬ್ಲಮ್ ಇದ್ದರೆ, ಏನಾದರೂ ಎನಿ ಒನ್, ಅರ್ಥ ಆಯ್ತಾ? ಏನಾದರೂ ಪ್ರಾಬ್ಲಮ್ಸ್ಗಳಿದ್ರೆ ration card B P L ಅಂದರೆ ಬಿ ಪಿ ಎಲ್ ರೇಷನ್ card ಕಡ್ಡಾಯವಾಗಿ ಕೇಳೇ ಕೇಳ್ತಾರೆ. ನೀವೇನಾದರೂ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಕೊಳ್ಬೇಕು ಅಥವಾ ಏನಾದರೂ ಚೇಂಜಸ್ ಮಾಡಿಸ್ಕೊಳ್ಬೇಕು, ಅಪ್ಡೇಟ್ ಮಾಡಿಸ್ಬೇಕು, ಹೊಸ್ದಾಗಿ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸ್ಬೇಕು ಅಂದ್ಕೊಂಡಿದ್ರೆ ದಯವಿಟ್ಟು ಕೂಡಲೇ ನೀವೇನು ಮಾಡ್ತೀರಾ ಅಂದರೆ ನಾನು ಹೇಳುವಂಥ ಒಂದು ಮೂರು ಸ್ಥಳಗಳಿಗೆ ವಿಸಿಟ್ ಮಾಡಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಈಗ ನಾರ್ಮಲ್ ಆಗಿ ಸಿ ಎಸ್ ಸಿ ಸರ್ವಿಸ್ ಸೆಂಟರ್ಗಳಿಗಾಗಿರ್ಬೋದು, ಅಂದರೆ ನಾರ್ಮಲ್ ಸೈಬರ್ ಸೆಂಟರ್ಗಳಿಗೆ ಯಾವುದಕ್ಕೂ ಸಹ ಬಿಟ್ಟಿಲ್ಲ, ಅರ್ಥ ಆಯ್ತಾ? ಅದಕ್ಕೆ ಸಪ್ರೇಟಾಗಿ ಒಂದು ಯೂಸರ್ I D ಪಾಸ್ವರ್ಡನ್ನು ಕೊಟ್ಟು ಇಟ್ಟಿದ್ದಾರೆ. ಬಟ್ ಏನಕ್ಕೆ ಇಟ್ಟಿದ್ದಾರೋ ಗೊತ್ತಿಲ್ಲ, ಅರ್ಥ ಆಯ್ತಾ? ಯಾಕೆ ಅಂದರೆ ಮುಂಚೆ ಎಲ್ಲ ಪಬ್ಲಿಕ್ಗೆ ಬಿಟ್ಟಿದ್ದಿದ್ರೆ, ಅಂದರೆ ಪಬ್ಲಿಕ್ ಸೈಬರ್ಗಳಿಗೆ ಬಿಟ್ಟಿದ್ದಿದ್ರೆ ಪ್ರತಿಯೊಬ್ಬರಿಗೂ ಸಹ ತುಂಬ ಅನುಕೂಲ ಆಗ್ತಿತ್ತು ಅಂತ ನನಗೆ ಅನಿಸ್ತಿತ್ತು, ಅರ್ಥ ಆಯ್ತಾ? ಯಾಕೆಂದರೆ ಅವರು ಗ್ರಾಮನಿಗೆ ಕರ್ನಾಟಕವನಿಗೆ ಹುಡಿಕೊಂಡು ಹೋಗೋ ಬದಲು ಸಿಟಿನಲ್ಲೇ, ಅಂದರೆ ಹಳ್ಳಿ ಜನಗಳಿಗೇನೋ ಅಷ್ಟು ಎಫೆಕ್ಟ್ ಅನ್ಸಲ್ಲ. ಯಾಕೆಂದರೆ ಅಕ್ಕಪಕ್ಕದಲ್ಲಿ ಗ್ರಾಮವನ್ನು ಕರ್ನಾಟಕವನ್ನಿದ್ರೆ ಇಮಿಡಿಯೇಟ್ ಗ್ರಾಮವನ್ನಂತೂ ಸಿಕ್ಕೇ ಸಿಗುತ್ತೆ ಅವ್ರಿಗೆ, ಇಮಿಡಿಯೇಟ್ಲಿ ಹೋಗ್ತಾರೆ. ಅದರಲ್ಲೂ ಸುಮಾರು ಒಂದು ಐದು ಆರು ಊರಿನ ಜನ ಅಲ್ಲಿ ವೆಯ್ಟ್ ಮಾಡ್ತಾ ಇರ್ತಾರೆ, ಅಲ್ಲೂ ಸಹ ಸಿಕ್ಕಾಪಟ್ಟೆ ರಶ್ ಇರ್ತದೆ, ಅರ್ಥ ಆಯ್ತಾ? ಇದು ಒಂದು ಮೇಜರ್ ಪ್ರಾಬ್ಲಮ್ ಅಂತ ಹೇಳ್ಬೋದು. ಎಷ್ಟೋ ಜನಕ್ಕೆ ರೇಷನ್ ಕಾರ್ಡ್ ಅರ್ಜಿಯನ್ನು ಸಲ್ಲಿಸ್ಕೊಳ್ಬೇಕು ಅನ್ಕೊಂಡಿದ್ದೀರಾ, ಅಂದರೆ ವೆಯ್ಟ್ ಮಾಡ್ತಾ ಇರ್ತೀರಾ, ಅಂಥವ್ರು ಹೊಸದಾಗಿ ರೇಷನ್ ಕಾರ್ಡ್ ಅರ್ಜಿಯನ್ನು ಹಾಕ್ಸೋದಕ್ಕೂ ಸಹ ಆಗ್ತಿರೋದಿಲ್ಲ. ಮೇನ್ ಏನಪ್ಪ ಅಂದರೆ ಗ್ರಾಮವನ್ನು, ಕರ್ನಾಟಕವನ್ನು, ಬೆಂಗಳೂರನ್ನು ಮತ್ತು ನಾರ್ಮಲ್ ಸೈಬರ್ ಸೆಂಟರ್ಗೆ ಏನು ವ್ಯತ್ಯಾಸ ಅಂದರೆ, ನಾರ್ಮಲ್ ಸೈಬರ್ ಸೆಂಟರ್ಗಳಿಗೆ ಬಿಟ್ಟರೆ ಮೇಯ್ನಾಗಿ ಜನಗಳಿಗೆ ರಿಸ್ಕ್ ಕಡಿಮೆ ಆಗುತ್ತೆ, ಅರ್ಥ ಆಯ್ತಾ? ಯಾಕೆಂದರೆ ಸಿ ಎಸ್ ಸಿ ಸರ್ವಿಸ್ ಸೆಂಟರ್ಗಳಿಗೆ ಅಂದರೆ ನಾರ್ಮಲ್ ಆಗಿ ಎಲ್ಲ ಸರ್ವಿಸ್ ಸೆಂಟರ್ಗಳಿಗೆ ಬಿಟ್ಟರೆ ರಿಸ್ಕ್ ಕಡಿಮೆ ಆಗುತ್ತೆ, ಅದು ಕಸ್ಟಮರ್ಸ್ಗೆ, ಅರ್ಥ ಆಯ್ತಾ? ಅಕಸ್ಮಾತ್ ಏನಾದರೂ ರಿಸ್ಕ್ ಜಾಸ್ತಿ ಇರಬೇಕು ಅಂದ್ರೆ ಕರ್ನಾಟಕವನ್ನು, ಗ್ರಾಮವನ್ನು, ಬೆಂಗಳೂರನ್ನು ಇಷ್ಟಕ್ಕೆ ಬಿಡ್ತಾರೆ. ಜನಗಳು ಸಿಕ್ಕಾಪಟ್ಟೆ ಅಲ್ದಾಡುವಂಥ ಒಂದು ಪರಿಸ್ಥಿತಿ ಬರಬಹುದು. ಬಟ್ ಆದರೆ ಹುಡ್ಕಾಡ್ತಾರೆ, ತಡ್ಕಾಡ್ತಾರೆ, ಹೋಗ್ತಾರೆ, ಅರ್ಜಿನ ಸಲ್ಲಿಸ್ತಾರೆ, ಬರ್ತಾರೆ. ಅಪ್ರೂವಲ್ ಆಗುತ್ತೋ ಇಲ್ವೋ ಸೆಕೆಂಡ್ರಿ, ಬಟ್ ಆದರೆ ಅರ್ಜಿಯನ್ನ ಹಾಕ್ತಾ ಇದ್ದಾರೆ. ತಿದ್ದುಪಡಿ ಅಂತೂ ಸುಮಾರು ಏನು ಮೂರು ನೆಟ್ವ ಅಂದ್ರೆ ಸರ್ವರ್ಗಳಿದಾವೋ ಆ ಮೂರು ಸರ್ವರ್ಗಳನ್ನು ಸಹ ಕೊಡ್ತಾ ಇದ್ದಾರೆ. ಒಂದೇ ಸರಿ ಬಿಡ್ತಾ ಇದ್ದಾರೆ. ಈಗ ಸರ್ವರ್ ಇದೆ, ಅರ್ಥ ಆಯ್ತಾ? ಮುಂಚೆ ಎಲ್ಲ ಸರ್ವರ್ ಇರಲಿಲ್ಲ, ಇದು ಮೇಜರ್ ಪ್ರಾಬ್ಲಮ್ ಅಂತ ಹೇಳ್ಬೋದು. ಮುಂಚೆ ಎಲ್ಲ ಒಂದೊಂದಕ್ಕೆ ಸರ್ವರ್ ಇರ್ತಿರ್ಲಿಲ್ಲ, ಈಗ ಮೂರು ಒಟ್ಟಿಗೆ ಬಿಟ್ಟಿದ್ದಾರೆ. ಮೂರು ಒಟ್ಟಿಗೆ ನೀಟಾಗಿ ಸರ್ವರು ರನ್ ಆಗ್ತಿದೆ, ಸ್ಮೂತಾಗಿ ರನ್ ಆಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಹೋಗಿ ನೀವು ಎಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು ಅಂದ್ಕೊಂಡಿದ್ರೆ, ಮೈನಾಗಿ ನೀವೇನಾದ್ರು ತಿದ್ದುಪಡಿ ಮಾಡಿಸ್ಬೇಕು, ಹೊಸದಾಗಿ ರೇಷನ್ ಕಾರ್ಡನ್ನು ಅರ್ಜಿಯನ್ನು ಸಲ್ಲಿಸಬೇಕು, ಅಥವಾ ಬೇರೆ ಏನಾದರೂ ಕರೆಕ್ಷನ್ಸ್ಗಳನ್ನ ಮಾಡಿಸ್ಕೊಳ್ಬೇಕು ಅಂದ್ಕೊಂಡಿದ್ರೆ, ಸೇರ್ಪಡೆ ಆಗಿರ್ಬೋದು, ಡಿಲೀಟ್ ಆಗಿರ್ಬೋದು, ಎನಿ ಒನ್ ಆಗಿರ್ಬೋದು, ನೀವೇನಾದರೂ ಇಷ್ಟೆಲ್ಲ ಮಾಡಿಸ್ಕೊಳ್ಬೇಕು ರೇಷನ್ ಕಾರ್ಡಲ್ಲ ಅಂದರೆ ಗ್ರಾಮವನ್ನು, ಕರ್ನಾಟಕವನ್ನು, ಬೆಂಗಳೂರನ್ನು, ಇಷ್ಟು ಮೂರು ಸೆಂಟರ್ಗಳಿಗೆ ವಿಸಿಟ್ ಮಾಡಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಅರ್ಜಿ ಸಲ್ಲಿಸಿದ ನಂತರ ತಿದ್ದುಪಡಿ ಇಮಿಡಿಯೇಟ್ಲಿ ಅಪ್ರೂವಲ್ ಮಾಡಿಕೊಡ್ತಾ ಇದ್ದಾರೆ. ಫುಡ್ ಆಫೀಸ್ಗಳಲ್ಲಿ ವಿಚಾರಿಸಿ, ಅರ್ಥ ಆಯ್ತಾ? ಅಪ್ರೂವಲ್ ಮಾಡ್ತಾ ಸ್ಪಾಟಲ್ಲೇ ಮಾಡ್ಬಿಡ್ತಾರೆ ಅಂತ ನಾನು ಹೇಳ್ತಿಲ್ಲ, ವಿಚಾರಿಸಿ ನೋಡಿ. ಅವ್ರಿಗೂ ಒಂದು ಡೇಟು, ಒಂದು ಟೈಮಿಂಗ್ಸು, ಒಂದು ಲಿಮಿಟ್ ಅನ್ನೋದು ಇರ್ತದೆ. ಅಂತಹ ಒಂದು ಡೇಟು, ಅಂಥ ಒಂದು ಟೈಮಿಂಗ್ಸ್ ಒಳಗಡೆ ನೀವು ಅರ್ಜಿಯನ್ನು ಸಲ್ಲಿಸ್ಕೊಳ್ಬೇಕು, ಅಂದರೆ ಅಪ್ರೂವಲ್ ಮಾಡಿಸ್ಕೊಳ್ಬೇಕು, ಅರ್ಥ ಆಯ್ತಾ? ದಯವಿಟ್ಟು ನೀವೇನಾದರೂ ಅರ್ಜಿಯನ್ನು ಸಲ್ಲಿಸಿದ್ರೆ ಕೂಡಲೇ ಇಮಿಡಿಯೇಟ್ಲಿ ನಿಮ್ಮ ಫುಡ್ ಆಫೀಸ್ಗೆ ವಿಸಿಟ್ ಮಾಡಿ ಅಪ್ರೂವಲ್ ಮಾಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ತಿದ್ದುಪಡಿ ಮಾತ್ರ ಅಪ್ರೂವಲನ್ನು ಮಾಡ್ತಾ ಇದ್ದಾರೆ, ಇದನ್ನು ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ. ಕೂಡಲೇ ಇಮಿಡಿಯೇಟ್ಲಿ ನಿಮ್ಮ ಹತ್ರದಲ್ಲಿರುವಂಥ ಒಂದು ಫುಡ್ ಆಫೀಸ್ಗೆ ವಿಸಿಟ್ ಮಾಡಿ ಅಪ್ರೂವಲನ್ನು ಮಾಡಿಸ್ಕೊಳ್ಳಿ, ಮಿಸ್ ಮಾಡ್ಕೊಳ್ಬೇಡಿ. ಯಾಕೆಂದರೆ ಈ ಸರಿ ಮಿಸ್ ಆದರೆ ಇನ್ನೂ ಒಂದು ವರ್ಷ ಆಗುತ್ತೋ ಎರಡು ವರ್ಷ ಆಗುತ್ತೋ ಗೊತ್ತಿಲ್ಲ, ಅರ್ಥ ಆಯ್ತಾ? ಜನಗಳು ಒಂದು ರುಚಿಗೆದ್ದಿರುವಂಥ ಒಂದು ಕಾರಣಗಳಿಂದ ಬಿಟ್ಟಿರುವಂಥದ್ದು, ಸುಮ್ಮ ಸುಮ್ಮನೆ ಬಿಟ್ಟಿಲ್ಲ. ಯಾಕೆಂದರೆ ಜನಗಳು ಬೈಕೊಂಡು ಓಡಾಡ್ಕೊಂಡು ಅಲ್ಲಿ ಇಲ್ಲಿ ಇದ್ರ ಬಗ್ಗೆ ಮಾತಾಡಿರೋದಕ್ಕೆ ಬಿಟ್ಟಿರಬಹುದು ಅಂತ ನನ್ನ ಅನಿಸಿಕೆ, ಅರ್ಥ ಆಯ್ತಾ? ಯಾಕೆಂದರೆ ಇದ್ರ ಬಗ್ಗೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ಗಳು ಆಗ್ತಿದೆ ಜನಗಳಿಗೆ. ಈ ಒಂದು ಉದ್ದೇಶದಿಂದ ಬಿಟ್ಟಿರುವಂಥದ್ದು. ಮೆಡಿಕಲ್ ಎಮರ್ಜೆನ್ಸಿ ಇದ್ದರೆ ನೀವು ಮೊದಲು ರೇಷನ್ ಕಾರ್ಡ್ ತಿದ್ದುಪಡಿ ಆಗಿರ್ಬೋದು, ಹೊಸ ಅರ್ಜಿ ಆಗಿರ್ಬೋದು, ಇಮಿಡಿಯೇಟ್ಲಿ ಮಾಡಿಸ್ಕೊಳ್ಳಿ, ಅರ್ಥ ಆಯ್ತಾ? ಯಾರು ಸಹ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈಗ ಮೇನ್ ಪಾಯಿಂಟಿಗೆ ಬರೋದಾದ್ರೆ ಸಿ ಎಸ್ ಸಿ ಸರ್ವಿಸ್ ಸೆಂಟರ್ಗಳು ಸಹ ಮಾಮೂಲಿ ನಾರ್ಮಲ್ ಸೈಬರ್ ಸರ್ವಿಸ್ ಸೆಂಟರ್ಗಳು ಇವೆಲ್ಲ ಇರ್ತಾವಲ್ಲ, ಇವರೆಲ್ಲ ಏನು ಮಾಡಬೇಕು? ಪ್ರತಿಯೊಂದೂ ಸಹ ಗ್ರಾಮವನ್ನು, ಕರ್ನಾಟಕವನ್ನು, ಬೆಂಗಳೂರವನ್ಗೆ ಬಿಟ್ಬಿಟ್ರೆ, ಈಗ ಮುಂಚೆ ಎಲ್ಲ ಸಿ ಎಸ್ ಸಿ ಸರ್ವಿಸ್ ಸೆಂಟರ್ಗಳು ಸುಮಾರಿದ್ದು, ಅರ್ಥ ಆಯ್ತಾ? ಏನೇ ಒಂದು ಸ್ಕೀಮ್ಗಳು ಬಿಟ್ಟರು ಸಹ ಸಿ ಎಸ್ ಸಿ ಸರ್ವಿಸ್ ಸೆಂಟರ್ಗಳಿಗೆ ಬಿಡ್ತಿದ್ರು. ಬಟ್ ಆದರೆ ಈಗ ಸಿ ಎಸ್ ಸಿ ಸರ್ವಿಸ್ ಸೆಂಟರ್ಗಳು ಇಟ್ಟಿರೋರು ಎಲ್ಲಿಗೆ ಹೋಗಬೇಕು? ಈಗ ಹೇಳ್ಬೇಕು ಅಂದರೆ ಸಿ ಎಸ್ ಸಿ ಕಡೆಯಿಂದ ಒಂದು Ayushman Bharat card, health card ಮಾಡೋಕ್ಕಾಗ್ತಿಲ್ಲ, ಆ ಥರ ಒಂದು ಪರಿಸ್ಥಿತಿ ಉಂಟಾಗಿದೆ, ಅರ್ಥ ಆಯ್ತಾ? ಯಾಕೆಂದರೆ ಸೆಂಟ್ರಲ್ ಗೌರ್ಮೆಂಟಿಂದ, ಅದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್, ಅರ್ಥ ಆಯ್ತಾ? C S C service centre central government handle ಮಾಡುವಂತಹ ಒಂದು ಸರ್ವಿಸ್ ಸೆಂಟರ್, ಅರ್ಥ ಆಯ್ತಾ? ಬಟ್ ಆದರೆ ಇದರಲ್ಲೇ ಈ ಥರ ಆಗ್ತಿದೆ ಅಂದರೆ ಇನ್ನು ನಾರ್ಮಲ್ಲು ಸೈಬರ್ ಸೆಂಟರ್ಗಳಿಗೆ ಇನ್ನೆಷ್ಟು ಎಫೆಕ್ಟ್ ಆಗಬೇಡ, ಅರ್ಥ ಆಯ್ತಾ? ಏನೇ ಬಿಟ್ಟರು ಗ್ರಾಮವನ್ನು ಕರ್ನಾಟಕವನ್ನು ಅಂತ ಬಿಟ್ಟರೆ ನಾರ್ಮಲಾಗಿ ಸಿ ಎಸ್ ಸಿ ಆಗಿರ್ಬೋದು, ನಾರ್ಮಲ್ ಸೈಬರ್ ಸೆಂಟರ್ಗಳು, ಜೆರಾಕ್ಸ್ ಅಂಗಡಿಗಳು ಏನಾಗಬೇಡ, ಅವ್ರ ಹೊಟ್ಟೆಪಾಡು ಏನಾಗಿರಬೇಡ. ಇದ್ರ ಬಗ್ಗೆನೂ ಸಹ ನಮ್ಮ ಸರ್ಕಾರ ಯೋಚನೆ ಮಾಡಬೇಕು. ಯಾಕೆಂದರೆ ಇದ್ರ ಬಗ್ಗೆ ಸ್ವಲ್ಪ ತಲೆ ಕೆಡಿಸ್ಕೊಳ್ಳೇಬೇಕು, ಇಲ್ಲ ಅಂದರೆ ಫ್ಯೂಚರಲ್ಲಿ ಪ್ರಾಬ್ಲಮ್ ಆಗೋದು ಗ್ಯಾರಂಟಿ. ದಯವಿಟ್ಟು ಸರ್ಕಾರ ಎಚ್ಚೆತ್ಕೊಳ್ಬೇಕು, ಅರ್ಥ ಆಯ್ತಾ? ಯಾಕೆಂದರೆ ನಿಮಗೋಸ್ಕರ, ನಿಮ್ಮ ಬೆಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಸೈಬರ್ ಸೆಂಟ್ರ್ ಅವ್ರನ್ನ ದಯವಿಟ್ಟು ಬೀದಿಗೆ ಎಳಿಬೇಡಿ, ಅರ್ಥ ಆಯ್ತಾ? ಯಾರೂ ಸಹ ಲಂಚ ತಗೊಂಡು ಏನೂ ಮಾಡಲ್ಲ, ಅರ್ಥ ಆಯ್ತಾ? ಯಾಕೆ ಅಂದರೆ ಲಂಚ ತಗೊಂಡು ಮಾಡೋರು ನಿಮ್ಮ ಗೌರ್ಮೆಂಟ್ ಆಫೀಸರ್ಸೇ. ಯಾಕೆ ಅಂದರೆ ಲಂಚ ಕೊಟ್ಟು ರೂಢಿ ಮಾಡಿರೋರು ಸಿಕ್ಕಾಪಟ್ಟೆ ಜನ ಇದ್ದಾರೆ, ಅರ್ಥ ಆಯ್ತಾ? ಸೈಬರ್ ಸೆಂಟ್ರಿಂದ ಯಾವುದು ಥರದ ಒಂದು ಲಂಚಗಳಾಗಲಿ ಬಟ್ ಬೇರೆ ಏನು ಸಹನೂ ಸಹ ಈಸ್ಕೊಳ್ಳೋದಿಲ್ಲ, ಅರ್ಥ ಆಯ್ತಾ? ಏನು ಸರ್ವಿಸ್ ಚಾರ್ಜ್ ಇರ್ತದೋ ಅಷ್ಟನ್ನೇ ಚಾರ್ಜ್ ಮಾಡ್ತೀವಿ ಹೊರತು ಅದಕ್ಕಿಂತ ಒಂದು ರೂಪಾಯಿ ಎಕ್ಸ್ಟ್ರಾನೂ ಸಹ ಚಾರ್ಜ್ ಮಾಡೋದಿಲ್ಲ. ಅವ್ರ ಕಸ್ಟಮರು ಸಹ ನಮಗೆ ಕೊಡೋದಿಲ್ಲ, ಅರ್ಥ ಆಯ್ತಾ? ಇದು ದಯವಿಟ್ಟು ಗೊತ್ತಾಗಬೇಕು ನಮ್ಮ ಜನಗಳಿಗೆ, ಅರ್ಥ ಆಯ್ತಾ? ಯಾರೋ ಕೆಲವರು ತಿನ್ನೋ ಕೆಲಸ ಮಾಡೋರು ಎಲ್ ಪ್ರತಿಯೊಬ್ಬರು ಅದೇ ಥರ ಇರ್ತಾರೆ, ಯಾವುದೇ ಕಾರಣಕ್ಕೂ ಆ ಥರ ಇರೋದಿಲ್ಲ. ಕೆಲವರು ಆ ಥರ ಮಾಡಬಹುದು, ಬಟ್ ಅಂಥವ್ರನ್ನ ಹುಡುಕಿ ನೀವು ಆ್ಯಕ್ಷನ್ ತೊಗೊಂಡ್ರೆ ತುಂಬ ಒಳ್ಳೆಯದು. ಸುಮ್ಮ ಸುಮ್ಮನೆ ಒಬ್ಬರು ಮಾಡಿರೋ ತಪ್ಪಿಂದ ಇಡೀ ಸಿ ಎಸ್ ಸಿ ಸರ್ವಿಸ್ ಸೆಂಟರ್ಗಳಾಗಿರ್ಬೋದು, ಸಣ್ಣ ಪುಟ್ಟ ಸೈಬರ್ ಸೆಂಟರ್ಗಳಾಗಿರ್ಬೋದು, ಇದಕ್ಕೆಲ್ಲ ಶಿಕ್ಷೆ ಕೊಡೋದು ಸಿಕ್ಕಾಪಟ್ಟೆ ದೊಡ್ಡ ತಪ್ಪು ಅಂತ ನನ್ನ ಅನಿಸಿಕೆ. ಯಾರೂ ಸಹ ಲಂಚ ಆಗಲಿ ಒಂದು ಏನೋ ಒಂದು ಮಾಡಿಕೊಟ್ಬಿಡ್ತೀನಿ ಅಂತ ದುಡ್ಡುಗಳು ಇಸ್ಕೊಂಡು ಯಾರೂ ಸಹ ಸಿ ಎಸ್ ಸಿ ಸರ್ವಿಸ್ ಸೆಂಟರ್ಗಳಲ್ಲಿ ಯಾರೂ ಮಾಡೋದಿಲ್ಲ, ಅರ್ಥ ಆಯ್ತಾ? ಮೈನಾಗಿ ಈ ಥರ ಎಲ್ಲ ಪ್ರಾಬ್ಲಮ್ಸ್ಗಳು ಬರ್ತಾನೆ ಇದೆ. ದಯವಿಟ್ಟು ನಮ್ಮ ಸರ್ಕಾರ ಎಚ್ಚೆತ್ಕೊಳ್ಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಬೀದಿಗೆ ಬರ್ತಾ ಇದ್ದಾರೆ, ಅರ್ಥ ಆಯ್ತಾ? ಸೈಬರ್ ಸೆಂಟರ್ ಇಟ್ಟಿರೋರೆಲ್ಲ ಬೀದಿಗೆ ಬರ್ತಾ ಇದ್ದಾರೆ. ಅದೇ ರೀತಿ ಅವ್ರಿಗೆ ಅದರಲ್ಲಿ ಪ್ರಾಫಿಟೇ ಆಗ್ತಿಲ್ಲ ಗುರು. ಆ ಥರ ಒಂದು ಪ್ರಾಬ್ಲಮ್ಸ್ಗಳು, ಆ ಥರ ಒಂದು ಸಿಚುವೇಶನ್ ಬರ್ತಿದೆ, ಏನೂ ಮಾಡೋದಕ್ಕೆ ಆಗ್ತಾ ಇಲ್ಲ. ಈಗ ಎಷ್ಟೋ ಮುಂಚೆ ಎಲ್ಲ ಸೇವಾ ಸಿಂಧು ತೆಗೆದುಬಿಟ್ರು, ಅರ್ಥ ಆಯ್ತಾ? ಈಗ ಸಿ ಎಸ್ ಸಿಯಿಂದ ಸೇವಾ ಸಿಂಧು ತೆಗೆದುಬಿಟ್ರು. ಅವಾಗೆಲ್ಲ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ಗಳು ಉಂಟಾಯಿತು, ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ನ ಫೇಸ್ ಮಾಡುವಂಥ ಒಂದು ಪರಿಸ್ಥಿತಿ ಬಂತು, ಅರ್ಥ ಆಯ್ತಾ? ಏನೋ ಮಾಡೋದಕ್ಕಾಗ್ತಾ ಇರಲಿಲ್ಲ. ಬಟ್ ಆದರೆ ಆ ಥರ ಮಾಡಿರೋದು ತುಂಬ ದೊಡ್ಡ ತಪ್ಪು. ಯಾಕೆಂದರೆ ಸೇವಾ ಸಿಂಧುನೇ ಸಿ ಎಸ್ ಸಿ ಸರ್ವಿಸ್ ಸೆಂಟ್ರಿಂದ ತೆಗೆದಿರುವಂಥದ್ದು. ಅದೊಂದು ಇದ್ದಿದ್ರೆ ಎಲ್ಲ ಸರ್ವಿಸ್ಗಳು ನಮಗೆ ಆಕ್ಸೆಸ್ ಸಿಗ್ತಿತ್ತು, ಅಂದರೆ ಅವೈಲೇಬಲ್ ಇರ್ತಿದ್ವು, ಅರ್ಥ ಆಯ್ತಾ? ಬಟ್ ಆದರೆ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಏನೋ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ಎಷ್ಟೋ ಹೋರಾಟಗಳು, ಎಷ್ಟೋ ಏನು ಮಾಡಿದ್ರು ವರ್ಕೌಟ್ ಆಗ್ತಿಲ್ಲ, ಆ ಥರ ಒಂದು ಸಿಚುವೇಶನ್ಗಳು ಬಂದಿದೆ, ಅರ್ಥ ಆಯ್ತಾ? ದಯವಿಟ್ಟು ನೀವೇನಾದರೂ ನಮ್ಮ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದರೆ ದಯವಿಟ್ಟು ನಮ್ಮ ವಿಡಿಯೋ ಒಂದು ಲೈಕ್ ಮಾಡಿ, ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ. ಅದೇ ರೀತಿ ಏನಾದರೂ ಇದರಲ್ಲಿ ನಿಮಗೆ ಡೌಟ್ಸ್ಗಳಿದ್ರೆ ಕೂಡಲೇ ಕಾಮೆಂಟ್ ಮಾಡಿ. ಅದೇ ರೀತಿ ನಿಮ್ಮ ಫ್ಯಾಮಿಲಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ವಿಡಿಯೋವನ್ನು ಶೇರ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಯಾರಾದರೂ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ವಿಚಾರಗಳಿದ್ರೆ ಖಂಡಿತ ತಿಳಿಸ್ಕೊಡೋಂಥ ಒಂದು ಪ್ರಯತ್ನ ಮಾಡ್ತೀನಿ. ಯಾರೂ ಸಹ ಈ ಚಾನಲನ್ನು ಮಿಸ್ ಮಾಡ್ಕೊಳ್ಬೇಡಿ. ಫ್ಯೂಚರಲ್ಲಿ ಒಳ್ಳೊಳ್ಳೆ ಅಪ್ಡೇಟ್ಸ್ ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ, ಮಿಸ್ ಮಾಡ್ಕೊಳ್ಬೇಡಿ. ಓಕೆ ಗಾಯ್ಸ್, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.